ನಮಸ್ಕಾರ ಎಲ್ರಿಗೂ. ಇವತ್ತಿನ ಟಾಪಿಕ್, ಇವತ್ತಿನ ವಿಡಿಯೋ ಏನು ಅಂದರೆ, ಮೂವತ್ತೆರಡರಿಂದ ಮೂವತ್ತ್ನಾಲ್ಕು ಸೈಜಿನ ಸಾದಾ ಬ್ಲೌಸ್, ಬೋಟ್ ನೆಕ್, ಫ್ರೆಂಟ್ ಡೀಪ್, back boat neck, ಹಾಗೆಯೇ ಕಾಲರ್ ಬ್ಲೌಸ್, ಇದರದ ಮೆಜರ್ಮೆಂಟ್ ಚಾರ್ಟ್ ಹೇಳ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಬನ್ನಿ ಹಾಗಿದ್ರೆ ನೋಡೋಣ. ಸ್ಪೀಡಾಗಿ ಜಲ್ದಿನ ಹೇಳ್ತೀನಿ. ಆ, ನೋಡಿ, ಇದು ಮೂವತ್ತೆರಡರಿಂದ ಮೂವತ್ತ್ನಾಲ್ಕು ಸೈಜ್ ಅಂದರೆ ಎದೆ ಸುತ್ತಳತೆ ನಮಗೆ ಎಂಟೂವರೆ ಬರುತ್ತೆ, ಎಂಟೂವರೆ ಇರುತ್ತೆ. ಇದಕ್ಕೆ ನೀವು ಮುಂದೆ ಒಂದೂವರೆ ಅಥವಾ ಎರಡು ಆ್ಯಡ್ ಮಾಡ್ಕೋಬೋದು. ಇದಕ್ಕೆ ಬಂದು ನಾನು ಶೋಲ್ಡರ್ ಫೋರ್ ಪಾಯಿಂಟ್ ನಾಲ್ಕು ಮುಕ್ಕಾಲು ಇಡ್ತಾ ಇದ್ದೀನಿ ಇದಕ್ಕೆ ಶೋಲ್ಡರ್. ಆರ್ಮೋಲ್ ಕೂಡ ನಾಲ್ಕು ಮುಕ್ಕಾಲು ಆ, ಇದಕ್ಕೆ ಆರ್ಮೋಲ್ ಇಡ್ತಾ ಇದ್ದೀನಿ ನಾನು. ಹಾಗೆಯೇ ಇದು ಕತ್ತಿನ ಅಗಲ ಬಂದು ಒಂದು ಮುಕ್ಕಾಲು, ಕತ್ತಿನ ಉದ್ದ ಆರು ಅಥವಾ ಆರೂವರೆ ಕೂಡ ತೊಗೋಬೋದು ನೀವು. ಬ್ಯಾಕ್ ನೆಕ್ ಡೀಪ್ ಬಂದು ಒಂಬತ್ತು ಅಥವಾ ಒಂಬತ್ತುವರೆ, ಇವೆರಡರಲ್ಲಿ ಇಷ್ಟರಲ್ಲಿ ನೀವು ಯಾವುದು ಆರು ಅಥವಾ ಆರೂವರೆ, ಒಂಬತ್ತು ಇಲ್ಲ ಒಂಬತ್ತುವರೆ ಇಷ್ಟು ಡೀಪ್ ತೊಗೋಬೋದು. ಇನ್ನೂ ಜಾಸ್ತಿ ಇತ್ತಂದರೆ ಹತ್ತು ಕೂಡ ನಾವು ಇಲ್ಲಿ ತೊಗೋಬೋದು ಇದು ಬ್ಯಾಕ್ ನೆಕ್ಕಲ್ಲಿ. ಇದರಲ್ಲಿ ನೀವೇನಂದರೆ ಅವ್ರದ್ದು ಏನೇನು ಬ್ಲೌಸಲ್ಲಿ ನೋಡ್ಕೋಬೇಕು, ಫ್ರಂಟು ಬ್ಯಾಕು ನೆಕ್ ಎಷ್ಟಿದೆ ಅನ್ನೋದನ್ನು, ಹಾಗೆಯೇ ಅವ್ರದ್ದು ಬ್ಲೌಸು ಉದ್ದ ಎಷ್ಟಿದೆ ಅನ್ನೋದನ್ನು ನೀವು ಅಳತೆ ಬ್ಲೌಸಲ್ಲಿ ನೋಡಿಕೊಂಡು, ಇದು ಶೋಲ್ಡರ್, ಆರ್ಮೋಲ್, ನೆಕ್ ವಿಡ್ತ್ ಇವನ್ನ, ಚೆಸ್ಟ್ ಈ ಅಳತೆ ಇತ್ತಂದರೆ ಇದನ್ನು ನೀವು ಈ ಅಳತೆನೇ ನೀವು ಅದಕ್ಕೆ ತೊಗೋಬೋದು. ಮತ್ತು ಬೋಟ್ ನೆಕ್ ಬೋಟ್ ನೆಕ್ ಎಂಟೂವರೆ ಸೇಮ್ ಇದೆ. ಇದಕ್ಕೆ ಮುಂದೆ ನೀವು ಎಷ್ಟು ಬೇಕಾದರೂ ಪ್ಲಸ್ ಮಾಡಿ ಆ್ಯಡ್ ಮಾಡ್ಕೋಬೋದು. ಇದಕ್ಕೆ ನಾನು ಬೋಟ್ ನೆಕ್ಗೆ ಆರು ಮುಕ್ಕಾಲು ಇಡ್ತಾಯಿದ್ದೀನಿ. ಶೋಲ್ಡರ್ ಭುಜ ಆರು ಮುಕ್ಕಾಲು ಇಡ್ತಾಯಿದ್ದೀನಿ. ಹಾಗೆಯೇ ಆರ್ಮೋಲ್ ಕೂಡ ಆರು ಮುಕ್ಕಾಲು ಇಡ್ತಾಯಿದ್ದೀನಿ. ಇದಕ್ಕೆ ಮಾತ್ರ ನೀವು ಕಂಪಲ್ಸರಿ ಹಾಫ್ ಇಂಚ್
ಹಾಫ್ ಇಂಚು ಶೋಲ್ಡರ್ ಡೌನು ತಗೊಳ್ಳೇಬೇಕು. ಇದು ಎಲ್ಲ ಹಿಂದಿನ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ವಿವರವಾಗಿ ಹೇಳಿದ್ದೀನಿ, ಆ ವಿಡಿಯೋನ ನೋಡಿ.
ಬ್ಲೌಸ್ಗಾದರೆ ನೀವು ನೆಕ್ ಹತ್ರ ಕಾಲು ಇಂಚ್ ಡೌನ್ ತೊಗೋಬೇಕಾಗುತ್ತೆ. ಬೋಟ್ ನೆಕ್ ಆದರೆ ಹಾಫ್ ಇಂಚು ಶೋಲ್ಡರ್ ಹತ್ರ ನೀವು ಹಾಫ್ ಇಂಚು ಡೌನ್ ತೊಗೋಬೇಕಾಗುತ್ತೆ. ಇದರದ್ದು ಕತ್ತಿನ ಅಗಲ ಬಂದು ಮೂರು ಮುಕ್ಕಾಲು ತೊಗೊತಾ ಇದ್ದೀನಿ ನಾನು. ಆ, ಕತ್ತಿನ ಉದ್ದ ಬಂದು ನಾಲ್ಕು ತೊಗೊಂಡಿದ್ದೀನಿ. Front neck deep, back neck deep ಮೂರು ಇಂಚು ತೊಗೊತಾ ಇದ್ದೀನಿ, ಸಾಕು ಮೂರು ಇಂಚು ಬ್ಯಾಕಲ್ಲಿ. ಫ್ರಂಟಲ್ಲಿ ನೀವು ನಾಲ್ಕು ತೊಗೊಂಡ್ರೆ ಕರೆಕ್ಟಾಗಿ ಕೂಡುತ್ತೆ. ನಾಲ್ಕರಿಂದ ನಾಲ್ಕೂವರೆ ಕೂಡ ತೊಗೋಬೋದು ಇದನ್ನು. ಇದಕ್ಕೆ ಹಾಫ್ ಇಂಚು ಶೋಲ್ಡರ್ ಡೌನು ಮಾಡಲೇಬೇಕು.
ಇದು ಈ ಎಂಟೂವರೆ ಸುತ್ತಳತೆಗೆ, ಎಂಟೂವರೆ ಅಂದರೆ ಮೂವತ್ತ್ನಾಲ್ಕು ಇಂಚ್ ಅದೇ ಸುತ್ತಳತೆ ಬರುವಂಥ ಬ್ಲೌಸ್ಗೆ. ನೆಕ್ಸ್ಟ್ ಫ್ರಂಟಲ್ಲಿ ಡೀಪ್ ಬಂದು ಬ್ಯಾಕಲ್ಲಿ ಬೋಟ್ ನೆಕ್ ಬರುವಂಥದ್ದು. ಬ್ಯಾಕಲ್ಲಿ ಬೋಟ್ ನೆಕ್ ತೆಗೆದು ಬಿಡ್ಬೋದು ನೀವು, ಇಲ್ಲ ಅದ್ರ ಕೆಳಗಡೆ ಯಾವುದಾದ್ರೂ ಕ್ಯಾನ್ವಾಸಿಂದ ಡಿಸೈನ್ ಕೂಡ ಮಾಡ್ಕೋಬೋದು. ಇದು ಡಿಸೈನ್ ಮಾಡಿದ್ರೂ ಅಷ್ಟೇ, ಮಾಡಿಲ್ಲ ಅಂದರೂ ಅಷ್ಟೇ, ಈ ಮೂವತ್ತ್ನಾಲ್ಕು ಸೈಜಿಗೆ ಈ ಮೆಜರ್ಮೆಂಟ್ ಬರುತ್ತೆ. ಎದೆ ಸುತ್ತಳತೆ ಏನಿದೆ ಎಂಟೂವರೆ ಇದೆ, ಸೇಮ್ ಎಂಟೂವರೆ ಇದೆ. ಇದಕ್ಕೆ ನಾನು ಭುಜ ಬಂದು ಆರು ಕಾಲು ತೊಗೊತಾ ಇದ್ದೀನಿ ನಾನು. ಶೋಲ್ಡರ್ ಆರು ಕಾಲು, ಸಿಕ್ಸ್ ಪಾಯಿಂಟ್ ಟೂ ಫೈವ್. ಹಾಗೆಯೇ ಆರ್ಮೋಲ್ ಕೂಡ ಅಷ್ಟೇ ತೊಗೊತಾ ಇದ್ದೀನಿ, ಸೇಮ್ ಹಾಫ್ ಇಂಚು ಇದಕ್ಕೂ ನೀವು ಡೌನ್ ತೊಗೋಬೇಕು. ಇದಕ್ಕೆ ನೆಕ್ ವಿಡ್ತ್ ಬಂದು ತ್ರೀ ಪಾಯಿಂಟ್, ಇದು ಅಷ್ಟೇ ನಾಲ್ಕು ಕಾಲಿಗೆ ತೊಗೊಂಡಿದ್ದೀನಿ ನಾನು, ಮೂರು ಕಾಲಿಗೆ ತೊಗೊಂಡಿದ್ದೀನಿ ಸಾರಿ. ಇದ್ರದ್ದು ನೆಕ್ ಬಂದು ಆರು ತೊಗೋಬೋದು ಅಥವಾ ಆರೂವರೆ ಕೂಡ ತೊಗೋಬೋದು. ಫ್ರಂಟಲ್ಲಿ ಡೀಪ್ ಹೇಗಿದೆಯೋ ನೋಡಿಕೊಂಡು ಇಷ್ಟು ನೀವು ತೊಗೋಬೋದು. ಎಷ್ಟು ಡೀಪ್ ತೊಗೊಂಡ್ರು ಇದರಿಂದ ಏನು ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ಬ್ಯಾಕಲ್ಲಿ ಮೂರುವರೆ, ಮೂರಿಂದ ಮೂರುವರೆ ಕೂಡ ನೀವು ತೊಗೋಬೋದು. ಇದು ಫ್ರಂಟ್ ಡೀಪು, ಬ್ಯಾಕಲ್ಲಿ ಮಾತ್ರ ಬೋಟ್ ನೆಕ್ ಬರುವಂಥದ್ದು. ಹಾಗೆಯೇ ಕಾಲರ್ ಬ್ಲೌಸ್ಗೆ ಇದಕ್ಕೂ ಅಷ್ಟೇ ಹಾಫ್ ಇಂಚು ಶೋಲ್ಡರ್ ಡೌನ್ ತೊಗೋಬೇಕು. ಸೇಮ್ ಎದೆ ಸುತ್ತಳತೆ ಎಂಟೂವರೆ ಇದೆ, ಶೋಲ್ಡರ್ ಆರು ಮುಕ್ಕಾಲು ತೊಗೊಂಡಿದ್ದೀನಿ ಕರೆಕ್ಟಾಗಿ. ಹಾಗೆಯೇ ಆರ್ಮೋಲ್ ಕೂಡ ನಾನು ಆರು ಮುಕ್ಕಾಲು ಅಥವಾ ಆರೂವರೆ ತೊಗೋಬೋದು. ಆರು ಮುಕ್ಕಾಲು ಆರೂವರೆ ಕೂಡ ತೊಗೋಬೋದು. ಆರು ಮುಕ್ಕಾಲು ತೊಗೊಂಡ್ರೂ ಬರುತ್ತೆ, ಆರೂವರೆ ಕೂಡ ನಡೆಯುತ್ತೆ. ಇದಕ್ಕೆ ನಾನು ಕತ್ತಿನ ಅಗಲ ಎರಡು ಮುಕ್ಕಾಲು ಇಡ್ತಾ ಇದ್ದೀನಿ. ಯಾಕೆ ಅಂದರೆ ಕಾಲರ್ ನೀಟಾಗಿ ಕೂಡಬೇಕಂದ್ರೆ ಜಾಸ್ತಿ ಅಗಲ ಮಾಡಿದ್ರೆ ನೀಟಾಗಿ ಕಾಲರ್ ಬರೋದಿಲ್ಲ. ಹಾಗಾಗಿ ಕಾಲರಿಗೆ ಮಾತ್ರ ಕರೆಕ್ಟಾಗಿ ನೆಕ್ ಕತ್ತಿಗೆ ಕರೆಕ್ಟಾಗಿ ಕೂಡೋ ಹಾಗಿದ್ದರೆ ಕಾಲರ್ ಬ್ಲೌಸು ನೀಟಾಗಿ ಕಾಣಿಸುತ್ತೆ. ಹಾಗೆಯೇ ಇದು ಆರು ಅಥವಾ ಆರೂವರೆ ತೊಗೋಬೋದು ನೀವು. ಫ್ರಂಟ್ ನೆಕ್ ಆರು ಅಥವಾ ಆರೂವರೆ ಕೂಡ ತೊಗೋಬೋದು. ಬ್ಯಾಕಲ್ಲಿ ಹಾಫ್ ಇಂಚು ಅಷ್ಟೇ ತೊಗೊತಾ ಇದ್ದೀನಿ ಕಾಲರ್ ಬ್ಲೌಸ್ ಆಗಿರೋದ್ರಿಂದ. ಕಾಲರ್ ಬ್ಲೌಸ್ ಆಗಿರೋದ್ರಿಂದ ನಾವು ಬ್ಯಾಕಲ್ಲಿ ಜಾಸ್ತಿ ತೆಗೆದ್ರೆ ಕಾಲರ್ ನೀಟಾಗಿ ಕತ್ತತ್ರ ಕೂಡಲ್ಲ, ಹಿಂದಕ್ಕೆ ಸರ್ದಂಗೆ ಆಗ್ಬೋದು. ಅದಕ್ಕಾಗಿ ಇದಕ್ಕೆ ನಾನು ಹಾಫ್ ಇಂಚ್ ಅಷ್ಟೇ ತೊಗೊತಾ ಇದ್ದೀನಿ. ಇದು ಏನು ಮೆಜರ್ಮೆಂಟ್ ಇದೆ, ಇದರಲ್ಲಿ ಏನೇ ಡೌಟ್ಸ್ ಇದ್ದರೂ ನೀವು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.